ಕರ್ನಾಟಕ ಆಕ್ಸೆಸಿಬಿಲಿಟಿ ಟಾಸ್ಕ್ ಫೋರ್ಸ್ ಅಂತ ಒಂದು ಸಮಿತಿ, ಪಕ್ಕ ಸಮಿತಿ, ಏನೋ ಅವ್ರಿಬ್ರು ಇವ್ರಿಬ್ರು ಅಂತಲ್ಲ, ಇಲ್ಲಿರೋದೇ ಒಂದು 10 ಜನಕ್ಕೆ ಒಂದು ಕಮಿಟಿ ಮಾಡ್ಕೊಂಡು ಅದನ್ನ ಒಂದು ಬಾಡಿ ಇರ್ಬೇಕು. ಯಾವುದೇ ಒಂದು ಲೆಟರ್ ಕೊಡ್ಬೇಕಂದ್ರೆ ಇಲಾಖೆಗೆ ಒಂದು ಲೆಟರ್ ಕೊಡ್ತೀವಿ ಅಂದ್ರೆ ಯಾರ ಕೈ ಕೊಡ್ಬೇಕಪ್ಪ ಅನ್ನ, ಗಿರೀಶ್ ನೇತೃತ್ವದಲ್ಲಿ ಕೊಡ್ಬೇಕು, ರೇಮನ್ ನೇತೃತ್ವದಲ್ಲಿ ಕೊಡ್ಬೇಕು, ಭೀಮಪ್ಪನ ನೇತೃತ್ವದಲ್ಲಿ ಕೊಡ್ಬೇಕಲ್ಲ, ಮಾಹಿತಿ ಬರ್ಬೇಕಲ್ಲ. ಆ ಥರ ಸ್ಥಳೀಯವಾಗಿ ಇಟ್ಕೊಂಡು ನಾವು ಮಾಡುವಂಥ ವ್ಯವಸ್ಥೆ ಆಗ್ಬೇಕಾಗುತ್ತೆ. ಎರಡಕ್ಕೂ ಒಂದೇ ಅಡ್ರೆಸ್ ಕೊಟ್ಟರು ಕೂಡ ಉಪಯೋಗ. ಅದನ್ನ ನಾವು ಹೋದಾಗ ಒಂದು ಮನವಿ ಪತ್ರ ರೆಡಿ ಮಾಡಿ ನಿಮಗೆ ಬೇಕಾದ್ರೆ ಕಳಿಸೋದು ನಾನು ಕಳಿಸ್ತೀನಿ. ಅದು ನೀವು ಹೋಗಿ ಒಂದು 5 ಜನ ಸೇರ್ಕೊಂಡು ಏನು ಮಾಡ್ಬೋದು, ಒಂದಿನ ವಿಜಯನಗರ ಜಿಲ್ಲಾಧಿಕಾರಿಗಳಿಗೆ ಅಥವಾ ನಿಮ್ಮ ನಿಮ್ಮ ತಾಲೂಕು ತಹಸೀಲ್ದಾರ್ ಕಚೇರಿಗೆ, ತಾಲೂಕು ಪಂಚಾಯತಿಗೆ ಒಂದು ಲೆಟ್ರ್ ಕೊಟ್ಟರೆ ಅವಾಗಾರ ಆ್ಯಕ್ಟಿವ್ ಆಗುವಂಥದ್ದು ಕೆಲಸ ಆಗುತ್ತೆ ಅನ್ನೋದು ನಂದು ಒಂದು ಮನೋಭಾವ.
ಇಲ್ಲ ಸರ್, ನಮ್ದು ಅದ ಪ್ಲಾನ್ ಐತಿ. ಈ ವಾರದಾಗ ಎಲ್ಲ CSಗೆ ಎಲ್ಲ ತಾಲೂಕ್ ಪಂಚಾಯತಿಗೆ ರೆಡಿ ಅದು ಲೆಟರ್ ಪ್ಯಾಡ್ ರೆಡಿ ಐತಿ.
ನಿಮ್ಗೆ ಎಷ್ಟು ಲೆಟ್ರ್ ಬೇಕು ಅಷ್ಟು ಲೆಟ್ರ್ ಪ್ಯಾಡ್ ನಾವು ಮಾಡಿ ರೆಡಿ ಮಾಡಿ ಕಳಿಸ್ತೀನಿ. ಅಲ್ಲಲ್ಲ, ರಿಪೋರ್ಟ್ ಮಾಹಿತಿ ಏನು ಕಳಿಸ್ಬೇಕು ನಾನು PDF ಮಾಡಿ ನಿಮ್ಗೆ ಕಳಿಸ್ಬೇಕಾದ್ರೆ ಅದ್ರ ಪ್ರಿಂಟ್ ಹಾಕ್ಕೊಂಡು ತಗೊಂಡ್ರೆ ನೀವು ಮಾಡಿರಿ, ಇಲ್ಲ ನೀವೇ ರೆಡಿ ಮಾಡಿ ನಮಗೆ ಹಾಕ್ಬಿಡ್ರಿ, ಪ್ರಿಂಟ್ಔಟ್ ತಗೊಂಡು ನಾವು ಇಲ್ಲಿ ಟೈಪ್ ಮಾಡಿ ಕೊಡ್ತೀವಿ, ಹಂಗಾರ ಮಾಡೋಣ ಹಂಗೆ ಮಾಡ್ತೀನಿ.
ಮಾಹಿತಿ ಅಂತ ಆಯ್ತು.
ನೀವು ಹೆಂಗೆ ಹೇಳ್ತೀವಿ ಅದ್ರ ಪ್ರಕಾರ.
ಮ್ಯಾಟ್ ಹಾಕಿ ಸಾಕು ಸರ್. ಈ PDF ನಾವು PDF ಹಾಕಿದ್ರೆ
ಅಂದರೆ ನೀವು ಆ ಥರ ಮಾಡಿದರೆ ಆ್ಯಕ್ಟಿವ್ ಹಾಕಿವರ ನಮ್ದು 4 ಜನರಿಗೆ ನಾವು ಕೊಟ್ಟು ಪ್ರಚಾರ ಆಗ್ತೀವಿ.
ಅದೇ.
ಮಜಾ ಇದಕ್ಕೆ ಏನಪ್ಪ ಸರ್ಕಾರದಾಗ ಯಾರಿಗೂ ಕೂಡ ನಮ್ಗೆ ಕೇಳೋರ ಲೆಕ್ಕಕ್ಕೆ ಆಗ್ಬಾರ್ದು ಅಂತ ಹೇಳಿ.
ಇಲ್ಲ, ನಾವು ಭಾಳ ಕೆಲಸ ಮಾಡಿದೀವಿ. ಬಟ್ ಒಂದು ಈಗ ಒಂದು 8 ತಿಂಗಳಾತ ನಮ್ದು ಈ ಫೀಲ್ಡಿಗೆ ಹೋದ್ಕಿಲ್ಲಿಗೆ ಈ ಹೊಸಪೇಟೆ ಕಡೆ ಹೋಗೋದ ಕಮ್ಮಿ ಆಯ್ತು. ಇವನು ಒಂದು 4-5 ಸೇರಿ ಹೋಗ್ಯವಲ್ಲ, ಅವು ಇನ್ನೊಂದು ಇಬ್ರು ಮೂವರು ಕೇಳ್ಕೊಂಬಂತ ಲೆಟರ್ ಕೊಡಕ್ಕೆ ನಾನು ಹೋಗೋದೇ ಕಮ್ಮಿ ಆಯ್ತು.
ಈ ಥರ ಇದೆ ಈಗ ಒಳ್ಳೆ ಆಕ್ಟಿವ್ ಇದೆ. ಆ ಥರ ಮಾಡ್ಕೊಂಡು ಹೋದ್ರೆ ಒಂದು RPD task force ಇನ್ನೂ ರಾಜ್ಯ ಮಟ್ಟದಲ್ಲಿ ಚೆನ್ನಾಗಿ ಮಿಂಚ್ತಾ ಇದೆ. ಇನ್ನೂ 2 ಜಿಲ್ಲೆಯನ್ನು ಹೊಸದಾಗಿ ಸೇರ್ತಾ ಇದೆ. ಇವತ್ತು ಯಾದಗಿರಿ, ಬೀದರ್ನವ್ರು ಕೂಡ ಬರ್ತಾ ಇದ್ದಾರೆ. ಈಗ 15 ಜಿಲ್ಲೆಯಲ್ಲಿ ಅಂಗವಿಕಲರು RPD task force ಬಲವರ್ಧನೆ ಆಗ್ತಾ ಇದೆ. ಈಗ ಅದ್ರ ಕುರಿತು ಅಂಥ ಕಾರ್ಯಕರ್ತರಿಗೆ ಇವತ್ತು 2 ದಿನದ ಕಾರ್ಯಾಗಾರವನ್ನು ಕೂಡ ಇದ್ರಾಗ ಇಟ್ಕೋಬೇಕಂತ ಪ್ಲಾನ್ ಮಾಡಿದ್ದಾರೆ. ಈಗ ಕಲಬುರಗಿ ವಿಭಾಗ ಮಾತ್ರ ಇಟ್ಕೊಂಡಿದ್ದಾರೆ, ಮತ್ತು ಬೆಳಗಾವಿ ಇದ್ದಾಗ ಬೆಳಗಾವಿ ವಿಭಾಗ ಸೇರ್ಸೋಣ ಅಂತ. ಈ ಕಲಬುರಗಿ ವಿಭಾಗದ ನಾನು ಡೇಟ್ ಫಿಕ್ಸ್ ಮಾಡ್ತೇನೆ ಅಂದ್ರೆ ನಾವು ಗ್ರೂಪಿಗೆ ಹಾಕ್ಬಿಡ್ತೀನಿ. ನಿಮ್ಮ ಗ್ರೂಪಲ್ಲಿ ವಿಜಯನಗರ ಗ್ರೂಪ್ ಇದೆಯಲ್ಲ, ಆ ಗ್ರೂಪ್ಗೆ ಹಾಕ್ತೀವಿ ಅಥವಾ ಗಿರೀಶ್ ಅಣ್ಣ ಇದ್ದಾರೆ ಅಂತ. ಆ ಡೇಟಿಗೆ ನೀವು ಕಂಪಲ್ಸರಿ ಒಂದು 10 ಜನ 2 ದಿನ ಬಿಡು ಮಾಡ್ಕೊಂಡು ಬರಲೇಬೇಕಾಯ್ತು. ಒಳ್ಳೆ ಕಾರ್ಯಾಗಾರ ಇದೆ. ಅಲ್ಲಿರ್ತಕ್ಕಂಥ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಸೌಲಭ್ಯಗಳು, APD ಸೌಲಭ್ಯಗಳು, ಕರ್ನಾಟಕ ರಾಜ್ಯದಲ್ಲಿ ಏನಾಗ್ತದೆ ಅಂಗವಿಕಲರ ಆಕ್ಸೆಸಿಬಿಲಿಟಿ ಬಗ್ಗೆ, RPD task ಫೋರ್ಸ್ನಿಂದ ಏನೆಲ್ಲ ಕಾರ್ಯಕ್ರಮಗಳಾಗಿದೆ ಕೆಲವೊಂದು ಮಾಹಿತಿಗಳನ್ನು ಅವ್ರು ಹಂಚ್ಕೊಂತಾರೆ. ಊಟ ವಸತಿಯೊಂದಿಗೆ ಟ್ರೈನಿಂಗ್ ಇರುತ್ತೆ. ಕೆಲವೊಂದು ಕಡಿಮೆ ವೆಚ್ಚದಲ್ಲಿ ಒಂದು ಅನುಕೂಲ ಮಾಡಿ ಟ್ರೈನಿಗೆ ಬರೋಕ್ಕಾರ ಅಥವಾ ಬಸ್ಸಿಗೆ ಬರೋಕ್ಕೋ ಎಲ್ಲ ಅನುಕೂಲ ಮಾಡೋಕ್ಕೆ ಸಾರಿಗೆ ವೆಚ್ಚ ಕೂಡ ಕೊಡೋಕೆ ಒಂಚೂರು ತಯಾರಿಲ್ಲದಾರ ಅಂತ.
Can hear your voice. I can hear your voice.
I can hear your voice. I can hear your voice.